ಆಕಾಶವಾಣಿ ಪ್ರದೇಶ ಸಮಾಚಾರ ಓದುತ್ತಿರುವವರು ಹರ್ಷವರ್ಧನ್ ಶೀಲ್ವಂತ್. ಮುಖ್ಯಾಂಶಗಳು. ನಾನು ವಿಜ್ಞಾನಿ ಟೆಲಿಸ್ಕೋಪ್ ರಚನಾ ಕಮ್ಮಟ ದೊಡ್ಡಬಳ್ಳಾಪುರದಲ್ಲಿ ಆರನೇ ದಿನಕ್ಕೆ ಪಾದಾರ್ಪಣೆ. ವೈದ್ಯರ ಸಲಹೆ ಪಡೆಯದೆ 4 ವರ್ಷದೊಳಗಿನ ಮಕ್ಕಳಿಗೆ ಕೆಮ್ಮಿನ ಔಷಧಿ ನೀಡದಂತೆ ಆರೋಗ್ಯ ಇಲಾಖೆ ಸ್ಪಷ್ಟ ಸೂಚನೆ. ತ್ಯಾಗ, ಸತ್ಯ ಮತ್ತು ಅಹಿಂಸೆಯ ಶಾಶ್ವತ ಸಂಕೇತ ಭಗವಾನ್ ಮಹಾವೀರ, ರಾಜ್ಯಪಾಲರ ಅಭಿಮತ. Fit India Swachhata Freedom Run Sundays on Bicycles ಅಭಿಯಾನ. ಈಗ ವಾರ್ತೆಗಳ ವಿವರ. ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತು, ರಾಜ್ಯ ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆ ಹಾಗೂ ರಾಜ್ಯ ವಿಜ್ಞಾನ ಅಕಾಡೆಮಿ ಸಹಯೋಗದಲ್ಲಿ ಈ ತಿಂಗಳ 9ನೇ ತಾರೀಖಿನವರೆಗೆ 9 ದಿನಗಳ ಕಾಲ ನಾನು ವಿಜ್ಞಾನಿ ಧ್ಯೇಯದ ಟೆಲಿಸ್ಕೋಪ್ ರಚನಾ ಕಮ್ಮಟವನ್ನು ದೊಡ್ಡಬಳ್ಳಾಪುರದ ಬೆಸೆಂಟ್ ಪಾರ್ಕ್ನ ಸ್ಕೌಟ್ಸ್ ಕ್ಯಾಂಪ್ನಲ್ಲಿ ಆಯೋಜಿಸಲಾಗಿದೆ. ಈ ಕುರಿತು ಒಂದು ವರದಿ.
ಮಕ್ಕಳಲ್ಲಿ ವಿಜ್ಞಾನದ ಬಗ್ಗೆ ಆಸಕ್ತಿ, ವಿಜ್ಞಾನ ಕ್ಷೇತ್ರದ ಬಗ್ಗೆ ಮಹತ್ವಾಕಾಂಕ್ಷೆ ಹಾಗೂ ವೈಜ್ಞಾನಿಕ ಮನೋಭಾವದೊಂದಿಗೆ ಪ್ರಶ್ನಿಸುವ ಮನೋಭಾವವನ್ನು ಉದ್ದೀಪಿಸಿ ನೋಡಿ ಕಲಿ ಮಾಡಿ ತಿಳಿ ಮಾದರಿಯಲ್ಲಿ ಆಯೋಜಿತವಾದ ವಿಶಿಷ್ಟ ಕಾರ್ಯಾಗಾರ ನಾನು ವಿಜ್ಞಾನಿ ಟೆಲಿಸ್ಕೋಪ್ ತಯಾರಿಕೆ ಕಮ್ಮಟ. ಈ ಕಮ್ಮಟದಲ್ಲಿ ರಾಜ್ಯದ 31 ಜಿಲ್ಲೆಗಳಿಂದ ಆಯ್ದ 152 ವಿದ್ಯಾರ್ಥಿಗಳು, 60 ಜನ ಶಿಕ್ಷಕರು ಹಾಗೂ 10ಕ್ಕೂ ಹೆಚ್ಚು ತಜ್ಞ ವಿಜ್ಞಾನಿಗಳು ಭಾಗವಹಿಸಿದ್ದಾರೆ. India Book of Records, World Book of Records ಹಾಗೂ ಏಷ್ಯಾ ಬುಕ್ ಆಫ್ ರೆಕಾರ್ಡ್ಸ್ ಸಂಸ್ಥೆಗಳ ಪ್ರತಿನಿಧಿಗಳು ಶಿಬಿರವನ್ನು ವಿಶ್ವ ದಾಖಲೆಗಾಗಿ ಪರಿವೀಕ್ಷಿಸುತ್ತಿದ್ದಾರೆ. ಕಮ್ಮಟದ ಕುರಿತು ಪ್ರದೇಶ ಸಮಾಚಾರಕ್ಕಾಗಿ ಮಾಹಿತಿ ನೀಡಿದ್ದಾರೆ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತಿನ ಕಾರ್ಯಾಧ್ಯಕ್ಷ, ಪವಾಡ ಬಯಲು ಖ್ಯಾತಿಯ ಹುಲಿಕಲ್ ನಟರಾಜ್.
ರಾಜ್ಯದ ಮೂಲೆ ಮೂಲೆಯಿಂದ 168 ಜನ ಮಕ್ಕಳು ಟೆಲಿಸ್ಕೋಪ್ ತರಬೇತಿ ಕಾರ್ಯಾಗಾರದಲ್ಲಿ ಭಾಗವಹಿಸಿದ್ದಾರೆ. ಮಕ್ಕಳೇ ಸ್ವತಃ 9 ದಿನಗಳ ಕಾಲ ಟೆಲಿಸ್ಕೋಪ್ ತಯಾರಿಸಿ 9ನೇ ತಾರೀಕಿನ ದಿವಸ ಬೆಳಗ್ಗೆ 10:30ಕ್ಕೆ ಟೆಲಿಸ್ಕೋಪ್ ಅನ್ನ ಪ್ರದರ್ಶನ ಮಾಡ್ತಾರೆ. ಈ ಮುಕ್ತಾಯ ಸಮಾರಂಭದಲ್ಲಿ ರಾಜ್ಯಪಾಲರು ಪ್ರಶಸ್ತಿ ಪ್ರದಾನ ಮಾಡ್ತಾರೆ. ಅನೇಕ ವಿಜ್ಞಾನಿಗಳು ಆ ವೇದಿಕೆಯಲ್ಲಿ ಉಪಸ್ಥಿತರಿರ್ತಾರೆ. ಈ 9 ದಿನಗಳ ಕಾಲ ಪ್ರತಿನಿತ್ಯ ಇಬ್ಬಿಬ್ಬರು ವಿಜ್ಞಾನಿಗಳು ಮಕ್ಕಳೊಂದಿಗೆ ಸಂವಾದ ಮಾಡ್ತಾರೆ. ಮಕ್ಕಳು ಈ ತರಬೇತಿ ಕಾರ್ಯಾಗಾರದಲ್ಲಿ ಉತ್ಸುಕತೆಯಿಂದ ಭಾಗವಹಿಸಿದ್ದಾರೆ. 4ನೇ ತರಗತಿ ಇಂದು ಪ್ರಿಯ ಅಂತಕ್ಕಂಥ ಹುಡುಗಿ ಬಹಳ ಆಸಕ್ತಿಯಿಂದ ಟೆಲಿಸ್ಕೋಪ್ ಅನ್ನ ತಯಾರಿಸ್ತಾ ಇದ್ದಾರೆ.
ಕೆಮ್ಮು ನಿಯಂತ್ರಿಸುವ ಸಿರಪ್ ಬಳಕೆಯಿಂದ ಮಕ್ಕಳ ಆರೋಗ್ಯದ ಮೇಲೆ ದುಷ್ಪರಿಣಾಮವಾಗುತ್ತಿದ್ದು, ಸರ್ಕಾರ ಅತ್ಯಂತ ಗಂಭೀರವಾಗಿ ಪರಿಗಣಿಸಿದೆ ಎಂದು ಆರೋಗ್ಯ ಖಾತೆ ಸಚಿವ ದಿನೇಶ್ ಗುಂಡೂರಾವ್ ಸ್ಪಷ್ಟಪಡಿಸಿದ್ದಾರೆ.
ಬೆಂಗಳೂರಿನಲ್ಲಿ ಮಾತನಾಡಿದ ಸಚಿವರು, ರಾಜ್ಯದ ಔಷಧ ವ್ಯಾಪಾರಿಗಳು ವೈದ್ಯರ ಸೂಚನೆ, ಸಲಹೆ ಅಥವಾ ಚೀಟಿ ಇಲ್ಲದೆ ನೇರವಾಗಿ ಕೆಮ್ಮಿನ ಸಿರಪ್ಗಳನ್ನು ಮಾರಾಟ ಮಾಡದಂತೆ ಸೂಚಿಸಲಾಗಿದೆ ಎಂದರು. ದೇಶದಲ್ಲೇ ಅತಿ ಹೆಚ್ಚು ಔಷಧಗಳನ್ನು ಉತ್ಪಾದಿಸುವ ರಾಜ್ಯ ಕರ್ನಾಟಕ. ಉತ್ಪಾದನಾ ಘಟಕಗಳ ತಪಾಸಣೆ ನಡೆಸುವ ಪ್ರಕ್ರಿಯೆಯನ್ನು ಕರ್ನಾಟಕದಲ್ಲೇ ಮೊದಲು ಆರಂಭಿಸಲಾಯಿತು. ಇದೀಗ ಕೇಂದ್ರ ಸರ್ಕಾರ ಸಹ ಈ ಕ್ರಮವನ್ನು ಮುಂದುವರೆಸಿರುವುದು ಸ್ವಾಗತಾರ್ಹ ಎಂದು ತಿಳಿಸಿದರು. ವೈದ್ಯರ ಸಲಹೆ ಸೂಚನೆಗಳಿಲ್ಲದೆ 4 ವರ್ಷದೊಳಗಿನ ಮಕ್ಕಳಿಗೆ ಕೆಮ್ಮಿನ ಔಷಧವನ್ನು ನೀಡದಂತೆ ಕೇಂದ್ರ ಆರೋಗ್ಯ ಇಲಾಖೆ ಸ್ಪಷ್ಟ ಸೂಚನೆ ನೀಡಿದೆ. ವಚನ ವಿಶ್ವವಿದ್ಯಾಲಯವನ್ನು 2026ರಲ್ಲಿ ಸ್ಥಾಪಿಸಲಾಗುವುದು ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಿಳಿಸಿದ್ದಾರೆ. ಬಸವಣ್ಣ ನಾಡಿನ ಸಾಂಸ್ಕೃತಿಕ ನಾಯಕ ಎಂದು ಘೋಷಿಸಿ ವರ್ಷ ಕಳೆದ ಹಿನ್ನೆಲೆ ಬೆಂಗಳೂರಿನಲ್ಲಿ ಆಯೋಜಿಸಿದ್ದ ಬಸವ ಸಂಸ್ಕೃತಿ ಅಭಿಯಾನ 2025ರ ಸಮಾರೋಪ ಸಮಾರಂಭದಲ್ಲಿ ಅವರು ಮಾತನಾಡಿದರು. ನಮ್ಮ ಮೆಟ್ರೋಕ್ಕೆ ಬಸವ ಮೆಟ್ರೋ ಎಂದು ನಾಮಕರಣ ಮಾಡುವಂತೆ ಕೇಂದ್ರಕ್ಕೆ ಶಿಫಾರಸು ಮಾಡಲಾಗುವುದು ಎಂದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇಂದು ಕೊಪ್ಪಳಕ್ಕೆ ಭೇಟಿ ನೀಡಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಿಲಾನ್ಯಾಸ ನೆರವೇರಿಸಲಿದ್ದಾರೆ. ಇಂದು ಮಧ್ಯಾಹ್ನ 12 ಗಂಟೆಗೆ ಕೊಪ್ಪಳ ವೈದ್ಯಕೀಯ ವಿಜ್ಞಾನ ಸಂಸ್ಥೆ ಕಿಮ್ಸ್ನ 450 ಹಾಸಿಗೆ ಸಾಮರ್ಥ್ಯದ ನೂತನ ಆಸ್ಪತ್ರೆ ಕಟ್ಟಡ ಮತ್ತು ಧರ್ಮಶಾಲೆ ಕಟ್ಟಡ ಉದ್ಘಾಟಿಸಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ಶಂಕುಸ್ಥಾಪನೆ ನೆರವೇರಿಸಲಿದ್ದಾರೆ. ಮಧ್ಯಾಹ್ನ 1 ಗಂಟೆಗೆ ಕೊಪ್ಪಳದ ಅಗಡಿ ಬಡಾವಣೆಯಲ್ಲಿ ಆಯೋಜಿತ ಸಾರ್ವಜನಿಕ ಸಮಾರಂಭದಲ್ಲಿ 2,000 ಕೋಟಿ ರೂಪಾಯಿ ಮೊತ್ತದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಲಿದ್ದಾರೆ. ಫಲಾನುಭವಿಗಳಿಗೆ ವಿವಿಧ ಸವಲತ್ತುಗಳನ್ನು ವಿತರಿಸಲಿದ್ದಾರೆ. ಅಮೆರಿಕದ ಬಾಹ್ಯಾಕಾಶ ಕೇಂದ್ರ ನಾಸಾಕ್ಕೆ ವಿಧಾನಸಭಾಧ್ಯಕ್ಷ ಯುಟಿ ಖಾದರ್ ಹಾಗೂ ವಿಧಾನ ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ ಭೇಟಿ ನೀಡಿ ವೀಕ್ಷಿಸಿದರು. ಅಮೆರಿಕದ ಬಾರ್ಬಾಡೋಸ್ನಲ್ಲಿ ಆಯೋಜಿತ 68ನೇ ಅಂತಾರಾಷ್ಟ್ರೀಯ ಕಾಮನ್ವೆಲ್ತ್ ಸ್ಪೀಕರ್ಸ್ ಕಾನ್ಫರೆನ್ಸ್ನಲ್ಲಿ ಅವರು ಭಾಗವಹಿಸಲಿದ್ದಾರೆ. ಅಮೆರಿಕ ಅಧ್ಯಯನ ಪ್ರವಾಸದ ಭಾಗವಾಗಿ ಅವರು ವಿವಿಧ ಪ್ರದೇಶಗಳಿಗೆ ಭೇಟಿ ನೀಡಲಿದ್ದಾರೆ. ಈಗ ವಾಣಿಜ್ಯ ಪ್ರಕಟಣೆ, ನಂತರ ಪ್ರದೇಶ ಸಮಾಚಾರ ಮುಂದುವರಿಯುವುದು.
ವಾವ್, ನಿನ್ ಕೈತೋಟ ಎಷ್ಟ್ ಚೆನ್ನಾಗಿದೆಯಲ್ಲೇ.
ಯಾಕಂದ್ರೆ ಇದಕ್ ಬೇಕಾದ ಗೊಬ್ಬರನ ಮನೆಯಲ್ಲೇ ಉತ್ಪತ್ತಿಯಾಗೋ ಹಸಿ ಕಸದಿಂದ ತಯಾರಿಸ್ತೀನಿ.
ಹೌದಾ, ಅದೆಂಗಪ್ಪ?
ಪೈಪ್ ಕಾಂಪೋಸ್ಟಿಂಗ್, ಪಿಟ್ ಕಾಂಪೋಸ್ಟಿಂಗ್ ಈ ರೀತಿ ಬೇರ್ಬೇರೆ ವಿಕೇಂದ್ರೀಕೃತ ವಿಧಾನದಿಂದ ಗೊಬ್ಬರನ ತಯಾರಿಸ್ಕೋಬಹುದು ಕಣೆ.
ಒಟ್ನಲ್ಲಿ ಕಸದಿಂದ ರಸ ಅನ್ನಮ್ಮ.
ಹಾ, ಹಸಿ ತ್ಯಾಜ್ಯದಿಂದ ಗೊಬ್ಬರ ತಯಾರಿಸಿ
ತ್ಯಾಜ್ಯ ನಿರ್ವಹಣೆಗಿರುವ ಸುಲಭ ಮಾರ್ಗ ಪಾಲಿಸಿ.
ಪ್ರಕಟಣೆ ರಾಜ್ಯ ಅಭಿಯಾನ ನಿರ್ದೇಶನಾಲಯ, ಸ್ವಚ್ಛ ಭಾರತ್ ಮಿಷನ್, ನಗರ ಯೋಜನೆ, ಕರ್ನಾಟಕ ಸರ್ಕಾರ.
ಪ್ರದೇಶ ಸಮಾಚಾರ ಕೇಳುತ್ತಿದ್ದೀರಿ. ತ್ಯಾಗ, ಸತ್ಯ ಮತ್ತು ಅಹಿಂಸೆಯ ಶಾಶ್ವತ ಸಂಕೇತ ಭಗವಾನ್ ಮಹಾವೀರರು ತಮ್ಮ ಬೋಧನೆಗಳ ಮೂಲಕ ಇಡೀ ಮಾನವ ಜನಾಂಗದ ಕಲ್ಯಾಣಕ್ಕೆ ದಾರಿದೀಪವಾಗಿದ್ದಾರೆ ಎಂದು ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಆಯೋಜಿಸಲಾಗಿದ್ದ ಪ್ರಜ್ಞಾ ಜೈನ ಸಂಘದ ಸನ್ಮಾನ ಸಮಾರಂಭದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಜೈನ ಧರ್ಮ ಕೇವಲ ಒಂದು ಪಂಥವಲ್ಲ, ಬದಲಾಗಿ ಅದು ನಡವಳಿಕೆ, ಸೇವೆಯನ್ನು ಸರ್ವೋಚ್ಚ ಧರ್ಮವೆಂದು ಪರಿಗಣಿಸಿ ಪ್ರಜ್ಞಾ ಜೈನ ಸಂಘ ತನ್ನ ಎಲ್ಲ ಕಾರ್ಯಗಳನ್ನು ಸಾಕಾರಗೊಳಿಸುವತ್ತ ಮುನ್ನಡೆದಿದೆ ಎಂದು ಶ್ಲಾಘಿಸಿದರು. ಪಂಜಾಬ್ ರಾಜ್ಯಪಾಲ ಗುಲಾಬ್ ಚಂದ್ ಕಟಾರಿಯಾ, ಶ್ರೀ ನಾನಕ್ ಶ್ರಾವಕ ಸಮಿತಿ ಅಧ್ಯಕ್ಷ ಸಂಪತ್ ಚಾಪ್ಲೋಟ್ ಪಾಲ್ಗೊಂಡಿದ್ದರು. ಸ್ವಚ್ಛ ಭಾರತ ಸ್ವಸ್ಥ ಭಾರತ ಧ್ಯೇಯದೊಂದಿಗೆ ಈ ತಿಂಗಳ 31ರವರೆಗೆ ಫಿಟ್ ಇಂಡಿಯಾ ಸ್ವಚ್ಛತಾ ಫ್ರೀಡಂ ರನ್ ಆಯೋಜಿತವಾಗಿದೆ. ಅಕ್ಟೋಬರ್ ತಿಂಗಳ ಪ್ರಥಮ ಭಾನುವಾರವಾದ ನಿನ್ನೆ ಸಂಡೇಸ್ ಆನ್ ಬೈಸಿಕಲ್ಸ್ ಅಭಿಯಾನದಡಿ ಸೈಕ್ಲಿಸ್ಟ್ಗಳು ಕೊಪ್ಪಳ, ಉತ್ತರ ಕನ್ನಡ, ಚಿಕ್ಕಮಗಳೂರು ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಸಂಚರಿಸಿ ಜನಸಾಮಾನ್ಯರಲ್ಲಿ ಪರಿಸರ ಪ್ರಜ್ಞೆ, ಇಂಗಾಲದ ಹೆಜ್ಜೆಗುರುತು ನಿಯಂತ್ರಿಸಲು ಪರಿಸರ ಸ್ನೇಹಿ, ಮಾನವ ಶ್ರಮದ ಅಥವಾ ವಿದ್ಯುನ್ಮಾನ ಮತ್ತು ಸೌರಚಾಲಿತ ವಾಹನಗಳ ಬಳಕೆಗೆ ಒತ್ತು ನೀಡುವಂತೆ ಕೋರಿದರು. ದಶಮಾನೋತ್ಸವ ಸಂಭ್ರಮದಲ್ಲಿರುವ ಹುಬ್ಬಳ್ಳಿ ಬೈಸಿಕಲ್ ಕ್ಲಬ್ ಸದಸ್ಯರು ಪ್ರತಿ ವಾರ 25 ಕಿಲೋಮೀಟರ್ ಸೈಕ್ಲಿಂಗ್ ಪರಿಪಾಠ ಹೊಂದಿದ್ದಾರೆ. ಫಿಟ್ ಇಂಡಿಯಾ ಅಭಿಯಾನದ ಹಿನ್ನೆಲೆ ಸಕ್ಷಮ ನಗರಿ ಹುಬ್ಬಳ್ಳಿ ಧಾರವಾಡದಲ್ಲಿ ಪ್ರತ್ಯೇಕ ಸೈಕ್ಲಿಂಗ್ ಟ್ರ್ಯಾಕ್ ನಿರ್ಮಿಸುವಂತೆ ಕ್ಲಬ್ ಪದಾಧಿಕಾರಿಗಳು ಜಿಲ್ಲಾಡಳಿತಕ್ಕೆ ಮನವಿ ಮಾಡಿದ್ದಾರೆ. ಪ್ರದೇಶ ಸಮಾಚಾರಕ್ಕಾಗಿ ಹುಬ್ಬಳ್ಳಿ ಬೈಸಿಕಲ್ ಕ್ಲಬ್ ಕಾರ್ಯದರ್ಶಿ ಶಿವಾನಂದ್ ದಂಡಾವತಿ ಮಠ್.
ಹುಬ್ಬಳ್ಳಿ ಬೈಸಿಕಲ್ ಕ್ಲಬ್ ರ್ಯಾಲಿಗಳನ್ನ, ರೇಸ್ಗಳನ್ನ, ಚಾಂಪಿಯನ್ಶಿಪ್ಗಳನ್ನ, ಡುವತ್ಲಾನ್ಗಳನ್ನ, ಪ್ರತಿ ತಿಂಗಳು ನಡೆಯುವಂತಹ FSOM, Radhe, BRMಗಳು, Explore India on bicycle, Kali adventure on saddle ಯಶಸ್ವಿಯಾಗಿ ಪ್ರತಿ ವರ್ಷದಂತೆ ನಡೆಯುತ್ತಿದೆ. ಹುಬ್ಬಳ್ಳಿ ಬೈಸಿಕಲ್ ಕ್ಲಬ್ನ ಸಿಗ್ನೇಚರ್ ಇವೆಂಟ್ ಆದಂತಹ ಗೋವನ್ ಅಫೇರ್ 2025 ಇದೇ ನವೆಂಬರ್ 22ಕ್ಕೆ ನಡೆಯುತ್ತಿದೆ. ನಾವು 200 ಕಿಲೋಮೀಟರ್ಗಳನ್ನ ಹುಬ್ಬಳ್ಳಿಯಿಂದ ಹಳಿಯಾಳ್, ಅಳ್ನಾವರ್, ರಾಮನಗರ್, ಅನ್ಮೋಡ್, ಮೋಲೆಂ ಮಾರ್ಗವಾಗಿ ಗೋವಾ ತಲುಪುವ ಯೋಜನೆ. ಕರ್ನಾಟಕದ ಪ್ರತಿ ಜಿಲ್ಲೆ ಜಿಲ್ಲೆಗಳಿಂದ ಸುಮಾರು 60ರಿಂದ 70 ಜನ ಸೈಕ್ಲಿಸ್ಟ್ಗಳು ಈಗಾಗಲೇ ತಮ್ಮ ಹೆಸರನ್ನು ನೋಂದಾಯಿಸಿಕೊಂಡಿದ್ದಾರೆ. ಹುಬ್ಬಳ್ಳಿ ಬೈಸಿಕಲ್ ಕ್ಲಬ್ 2019ರಲ್ಲಿ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಅಟೆಂಪ್ಟ್ ಮಾಡಿ ಯಶಸ್ವಿಯಾಗಿರುವುದು ನಮ್ಮ ಕ್ಲಬ್ಬಿನ ಹೆಮ್ಮೆ.
ಸರಕು ಮತ್ತು ಸೇವಾ ತೆರಿಗೆ ನೆಕ್ಸ್ಟ್ ಜೆನ್ ಜಿಎಸ್ಟಿ ಎರಡನೇ ಆವೃತ್ತಿ ಪರಿಷ್ಕರಣೆಯಿಂದ ಸಕ್ಕರೆ ಹಾಗೂ ಸಂಬಂಧಿತ ಉತ್ಪನ್ನಗಳ ಮೇಲಿನ ಶೇಕಡಾ 6ರಿಂದ 7ರಷ್ಟು ತೆರಿಗೆ ಕಡಿತ 50 ಲಕ್ಷ ಕಬ್ಬು ಬೆಳೆಗಾರರಿಗೆ ಹಾಗೂ 2 ಲಕ್ಷ ಕಾರ್ಮಿಕರಿಗೆ ಲಾಭ ಒದಗಿಸಲಿದೆ. ಶೀತಲೀಕರಿಸಿದ ಮೀನು ಹಾಗೂ ಖಾದ್ಯಗಳ ಮೇಲೆ ಶೇಕಡಾ 5ರಷ್ಟು ಜಿಎಸ್ಟಿ ಕಡಿತದಿಂದ 2 ಲಕ್ಷ ಮೀನುಗಾರರಿಗೆ ನೇರ ಲಾಭ ಸಿಗಲಿದೆ. ವಸ್ತ್ರೋದ್ಯಮ, ಚರ್ಮೋದ್ಯಮ, ಪೈಠಾಣಿ ಹಾಗೂ ವರ್ಲಿ ಕಲೆಗಳಿಗೆ ಜಿಎಸ್ಟಿ ಇಳಿಕೆಯಿಂದ 11 ಲಕ್ಷ ಕಾರ್ಮಿಕರು ಹಾಗೂ ಕರಕುಶಲ ಕಲೆಗಾರರಿಗೆ ಲಾಭವಾಗಲಿದೆ.
ಇಂದು ವಿಶ್ವ ಸೆರೆಬ್ರಲ್ ಪಾಲ್ಸಿ ದಿನ. ಅನನ್ಯ ಮತ್ತು ಸಂಘಟಿತ #UniqueAndUnited ಧ್ಯೇಯದೊಂದಿಗೆ ನರಮಂಡಲ ಹಾಗೂ ಮೆದುಳಿನ ಅಪೂರ್ಣ ಬೆಳವಣಿಗೆ ಸಮಸ್ಯೆ ಎದುರಿಸುತ್ತಿರುವವರ ಬಗ್ಗೆ ಕಾಳಜಿ ಹಾಗೂ ಸೆರೆಬ್ರಲ್ ಪಾಲ್ಸಿ ರೋಗದ ಬಗ್ಗೆ ಜನಜಾಗೃತಿ ಮೂಡಿಸುವ ಸಾಮುದಾಯಿಕ ಸಹಕಾರವನ್ನು ಸಂಘಟಿಸುವ ದಿನಾಚರಣೆ. ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಸ್ಥಾಪನೆಗೊಂಡು 50 ವರ್ಷಗಳು ಪೂರ್ಣಗೊಂಡ ಹಿನ್ನೆಲೆ ಸುವರ್ಣ ಮಹೋತ್ಸವ ಸಂಭ್ರಮಾಚರಣೆಯಲ್ಲಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಇಂದು ಬೆಳಗ್ಗೆ 10 ಗಂಟೆಗೆ ಬೆಂಗಳೂರಿನ ವಿಧಾನಸೌಧದ ಪೂರ್ವದ್ವಾರದ ಮೆಟ್ಟಿಲುಗಳ ಬಳಿ ಸುವರ್ಣ ಮಹೋತ್ಸವ ಲಾಂಛನವನ್ನು ಬಿಡುಗಡೆ ಮಾಡಲಿದ್ದಾರೆ. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ನಾನು ವಿಜ್ಞಾನಿ ಟೆಲಿಸ್ಕೋಪ್ ರಚನಾ ಕಮ್ಮಟ ದೊಡ್ಡಬಳ್ಳಾಪುರದಲ್ಲಿ 6ನೇ ದಿನಕ್ಕೆ ಪಾದಾರ್ಪಣೆ. ವೈದ್ಯರ ಸಲಹೆ ಪಡೆಯದೆ 4 ವರ್ಷದೊಳಗಿನ ಮಕ್ಕಳಿಗೆ ಕೆಮ್ಮಿನ ಔಷಧಿ ನೀಡದಂತೆ ಆರೋಗ್ಯ ಇಲಾಖೆ ಸ್ಪಷ್ಟ ಸೂಚನೆ. ತ್ಯಾಗ, ಸತ್ಯ ಮತ್ತು ಅಹಿಂಸೆಯ ಶಾಶ್ವತ ಸಂಕೇತ ಭಗವಾನ್ ಮಹಾವೀರ, ರಾಜ್ಯಪಾಲರ ಅಭಿಮತ. Fit India Swachhata Freedom Run Sundays on Bicycles ಅಭಿಯಾನ. ಇಲ್ಲಿಗೆ ಪ್ರದೇಶ ಸಮಾಚಾರ ಮುಕ್ತಾಯವಾಯಿತು. ನಮ್ಮ ಮುಂದಿನ ರಾಷ್ಟ್ರೀಯ ವಾರ್ತಾ ಪ್ರಸಾರ ಈ ಬೆಳಗ್ಗೆ 7:35ಕ್ಕೆ.